ತೋಟಗಾರಿಕಾ ಇಲಾಖೆಯ ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕೊಡಗು ಜಿಲ್ಲಾ ಹಾಪ್‌ಕಾಮ್ಸ್ಗೆ ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಭೇಟಿ ನೀಡಿದರು. ಮಳೆಗಾಲದಲ್ಲಿ ಮಳಿಗೆಯ ಹಿಂಭಾಗದಲ್ಲಿ ಬರೆ ಕುಸಿದು ಸಂಘದ ಜಾಗಕ್ಕೆ ಹಾನಿಯಾಗಿದ್ದು, ಅಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ಸಂಸದರ ನಿಧಿಯಿಂದ ರೂಪಾಯಿ ಎರಡು ಕೋಟಿ ಅನುದಾನ ಒದಗಿಸಬೇಕೆಂದು ಕೋರಿ ಮನವಿ ಪತ್ರ ಸಲ್ಲಿಸಲಾಯಿತು. ಬಳಿಕ ಹಾಪ್‌ಕಾಮ್ಸ್ ವತಿಯಿಂದ ಸಂಸದರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸಂಸದರು ಜನೌಷಧಿ ಕೇಂದ್ರಕ್ಕೆ ಭೇಟಿ ನೀಡಿ ಅಹವಾಲು ಆಲಿಸಿದರು.
ಸ್ಟೇಟ್ ಗೌರ್ಮೆಂಟ್ ಇದ್ದನ ಸಮಸ್ಯೆಯಾಗಿ ಅದು ಒಂದು ಎರಡು ಅವಾರ್ಡ್ ಕೊಡಲಿಕ್ಕೆ ಉಂಟು. ಒಂದು ಹೈಯೆಸ್ಟ್ ಸೇಲ್ಸ್ ಕರ್ನಾಟಕದಲ್ಲಿ, ಇನ್ನೊಂದು ಹೈಯೆಸ್ಟ್ ಸ್ಟಾಕ್ ಅದರ ಪ್ರಕಾರ ನಮ್ಮದೊಂದು ಹೈಯೆಸ್ಟ್ ಸ್ಟಾಕ್ ಮೇಂಟೈನ್ ಮಾಡಿ ಎರಡು ಅವಾರ್ಡ್.
ಈ ಸಂದರ್ಭ ಹಾಪ್‌ಕಾಮ್ಸ್ ನಿರ್ದೇಶಕರಾದ ಮನು ಮಹೇಶ್, ಉಮೇಶ್ ರಾಜಾರಸ್, ಬಿಎ ಹರೀಶ್, ತಾಕೇರಿ ಮೊಣ್ಣಪ್ಪ, ನಾಗೇಶ್ ಕುಂದಲ್ಪಾಡಿ, ಕಾಂಗಿರ ಸತೀಶ್, ಸ್ವಿನ್ ಗಣಪತಿ, ಎಚ್‌ಎಂ ಸುಧೀರ್ ಮತ್ತಿತರರು ಇದ್ದರು.